ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾರ್ಗವಿಗೆ ಸತ್ಯ ಗೊತ್ತಾಗಿದೆ. ಜಿ.ಪಿ. ಪಾಟೀಲ್ ಮನೆಗೆ ರಭಸದ ಎಂಟ್ರಿ ಕೊಡ್ತಿದ್ದಾಳೆ. ಇಲ್ಲಿ ಜಿ.ಪಿ. ಪಾಟೀಲ್ ಭಾರ್ಗವಿ ರಭಸಕ್ಕೆ ಚಿತ್ರ ಚಿತ್ರಗೊಳ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮನೆಗೆ ಅರ್ಜುನ್ ಹೋಗಿದ್ದಾರೆ. ಅರ್ಜುನ್ ಹೋಗಿದ್ದೆ ಇಲ್ಲಿ ಭಾರ್ಗವಿ ತಂದೆ ಸೇವೆ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಭಾರ್ಗವಿನ ಈ ರೀತಿ ಇರೋದು ನೀವು ಚೆನ್ನಾಗಿ ಕಾಣಿಸೋದಿಲ್ಲ, ನೀವು ಯಾವಾಗಲೂ ನಗ್ನಗ್ತಾ ಇದ್ರೆ ನೀವು ಚೆನ್ನಾಗಿ ಕಾಣಿಸ್ತೀರಾ ಅಂತ ಹೇಳ್ತಾರೆ. ಜೊತೆಗೆ ನೀವು ಯಾಕೆ ನನ್ನ ಅಪ್ಪನ ಸೇವೆ ಮಾಡಬೇಕು ಅಂತ ಭಾರ್ಗವಿ ಕೇಳೋದಕ್ಕೆ, ಅವ್ನು ನನ್ನ ಫ್ರೆಂಡ್ ಥರ, ಅದರಲ್ಲಿ ಏನಿದೆ, ಕೆಟ್ಟದ್ದು ಮಾಡಿದ್ರೆ ಪ್ರಶ್ನೆ ಮಾಡಬೇಕ್ರಿ, ಒಳ್ಳೇದು ಮಾಡಿದ್ರು ಪ್ರಶ್ನೆ ಮಾಡ್ತಿರಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು, ಹೊರಗಡೆ ಹೋಗೋಣ ಬನ್ನಿ ಅಂತಾರೆ. ಅಪ್ಪನ ನೋಡ್ಕೋಬೇಕು ಅಂದಾಗ ಇಲ್ಲಿ ಕಲ್ಪನಾ ಆಂಟಿ ಇದ್ದಾರಲ್ವಾ ಅಂತಿದ್ದಾಗೆ ಕಲ್ಪನಾ ಅವರೇ ಬರ್ತಾರೆ. ನಾನು ನೋಡ್ಕೋತೀನಿ, ನೀವಿಬ್ಬರು ಹೊರಗಡೆ ಹೋಗಿ ಅಂತಾರೆ. ಹಾಗಾಗಿ ಭಾರ್ಗವಿ ಅರ್ಜುನ್ ಜೊತೆ ಹೊರಗಡೆ ಹೋಗ್ತಾರೆ. ಅಪ್ಪ ಮತ್ತು ಭಾರ್ಗವಿ ಯಾವಾಗಲೂ ಯಾವ ಒಂದು ಜಾಗಕ್ಕೆ ಹೋಗ್ತಿದ್ರು ಅದೇ ಒಂದು ಕೆರೆಯ ಜಾಗಕ್ಕೆ ಹೋಗ್ತಾಳೆ. ಆ ಒಂದು ಜಾಗದಲ್ಲಿ ತುಂಬಾ ಎಮೋಷ್ನಲ್ ಆಗ್ತಾಳೆ. ಈ ಒಂದು ಜಾಗ ನಿಮಗೆ ಫೇವ್ರೇಟ್ ಅಂತ ಅನ್ಸುತ್ತಲ್ವ, ತುಂಬ ಬಾರಿ ಬಂದಿರಬೇಕಲ್ವ ನೀವು ಅಂತ ಅರ್ಜುನ್ ಕೇಳಿದ್ದಕ್ಕೆ, ಹೌದು ಅಪ್ಪ ನಾನು ಯಾವಾಗಲೂ ಬರ್ತಾ ಇದ್ವಿ, ನೋವಾದಾಗ ಖುಷಿ ಆದಾಗ ಯಾವಾಗಲೂ ಬಂದು ಇಲ್ಲೇ ಮಾತನಾಡ್ಕೋತಾ ಇದ್ವಿ. ನಿಜವಾಗ್ಲೂ ಅಪ್ಪ ಇವತ್ತಿಲ್ಲ ನನ್ನ ಜೊತೆ, ತುಂಬ ಬೇಜಾರಾಗ್ತದೆ. ಅಪ್ಪ ಅಮ್ಮ ಯಾವತ್ತೂ ಮಕ್ಳಿಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾರೆ, ಆದರೆ ನಾವುಗಳು ಏನು ಮಾಡ್ತೀವಿ? ಅಪ್ಪ ಅಮ್ಮನ ಸೇವೆ ಮಾಡೋದಲ್ಲ, ಅಪ್ಪ ಅಮ್ಮನಿಗೆ ಹುಷಾರಿಲ್ಲ ಅಂದಾಗ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸೋ ಯೋಗ್ಯತೆ ಕೂಡ ನಮಗಿಲ್ಲ. ಅಂಥದ್ರಲ್ಲಿ ನನಗೂ ಕೂಡ ನನ್ನಪ್ಪ ಹಾಸ್ಪಿಟಲ್ ಸೇರಬೇಕು, ನನ್ನಪ್ಪನಿಗೆ ಟ್ರೀಟ್ಮೆಂಟ್ ಆಗಬೇಕು, ಆದರೆ ನನ್ನಪ್ಪನ ಉಳಿಸ್ಕೊಳ್ಳೋ ಯೋಗ್ಯತೆನ ನನಗಿಲ್ಲ ಅಂತ ಹೇಳಿ ಭಾರ್ಗವಿ ತುಂಬ ಅಂದರೆ ತುಂಬ ಬೇಜಾರು ಮಾಡ್ಕೋತಾಳೆ. ಆ ರೀತಿ ಯಾಕೆ ಬೇಜಾರು ಮಾಡ್ಕೋತೀರಾ, ನಾನಿದ್ದೀನಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಅರ್ಜುನ್ ಹೇಳಿದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಬೇಡ, ನಿಮ್ಮ ಕುಟುಂಬಕ್ಕೆ ನಿಮಗೆ ಬೇಕಾಗತ್ತೆ ಅಂತ ಹೇಳಿದಾಗ, ಆ ರೀತಿ ಯಾಕೆ ಅನ್ಕೋತೀರಾ, ನನ್ನ ಕಷ್ಟ ಬಂದಾಗ ನೀವು ನನ್ನ ಜೊತೆ ಇರ್ತೀರಾ ಅನ್ನೋ ನಂಬಿಕೆ ನನಗಿದೆ, ಇರ್ತೀರಾ ಅಲ್ವಾ ಅಂತ ಅರ್ಜುನ್ ಕೇಳ್ತಾರೆ. ಜೊತೆಗೆ ಅಪ್ಪನ ಬೆಲೆ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಅರ್ಜುನ್ ಹೇಳಿದಾಗ, ಯಾಕೆ ನಿಮಗೆ ಅಪ್ಪನ ಪ್ರೀತಿ ಸಿಕ್ಕಿಲ್ವಾ ಅಂತ ಕೂಡ ಪ್ರಶ್ನೆ ಮಾಡ್ತಾಳೆ ಭಾರ್ಗವಿ. ತದನಂತರ ಅತ್ತ ಕಡೆ ಭಾರ್ಗವಿ ಅಮ್ಮ ಅನ್ನಪೂರ್ಣ ಅವರು ಜಿ.ಪಿ. ಪಾಟೀಲ್ ಮನೆಗೆ ಕೆಲಸಕ್ಕೆ ಹೋಗಿದ್ದಾರೆ. ಅಲ್ಲಿ ಜಿ.ಪಿ. ಪಾಟೀಲ್ ಮನೆಯಲ್ಲಿ ಬೃಂದ ಸ್ವಂತ ಮಗಳು ಸೇರಿಕೊಂಡಾಗೆ ಅಲ್ಲಿ ಸಾಕ್ಷಿ ಹಾಗೆ ನಿರ್ಮಲಾ ಜಿ.ಪಿ. ಪಾಟೀಲ್ ಎಲ್ಲರೂ ಕೂಡ ಇಲ್ಲಿ ಅನ್ನಪೂರ್ಣ ಅವರಿಗೆ ತುಂಬ ಅವಮಾನ ಮಾಡ್ತಿದ್ದಾರೆ. ಈ ಕಡೆ ರುದ್ರ ಅವರಂತೂ ಯಾಕೆ ಇಷ್ಟೊಂದೆಲ್ಲ ಅವಮಾನ ಮಾಡ್ತಿದ್ರ, ಕೆಲಸಕ್ಕೆ ಅಂತ ಕರ್ಸ್ಕೊಂಡಿದ್ರ, ಕೆಲಸದ ಬಗ್ಗೆ ಮಾತಾಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕೆಲಸ ಅಚ್ಚುಕಟ್ಟಾಗಿ ಆಗಬೇಕು, 15,000 ಸಂಬಳ, 15,000ಕ್ಕೆ ಸರಿಯಾಗಿ ಕೆಲಸ ಮಾಡಬೇಕು, ಸುಮ್ಮನೆ ಬಿಟ್ಟು ಸಂಬಳ ಕೊಡ್ತಾ ಇಲ್ಲ, ಕೆಲಸ ಇಷ್ಟ ಆಗಬೇಕು, ಜೊತೆಗೆ ಈ ರೀತಿ ತಡವಾಗಿ ಬರೋ ಹಾಗಿಲ್ಲ ಅಂತ ಕಂಡೀಷನ್ ಆಗ್ತಾರೆ ನಿರ್ಮಲಾ. ನಂತರ ಸರಿ ಆಯಿತು ಅಂತ ಹೇಳಿ ಅನ್ನಪೂರ್ಣ ಅವರು ಕೆಲಸ ಮಾಡ್ತಿದ್ದಾರೆ. ಅನ್ನಪೂರ್ಣ ಅವರು ಕೆಲಸ ಮಾಡ್ತಿರ್ಬೇಕಿದ್ರೆ ಬೃಂದ ಬೇಕು ಅಂತಲೇ ಸೇಬ್ ತಿಂತ ಅಮ್ಮನ ಮುಂದೆ ಹೋಗಿ ನಿಂತ್ಕೋತಾಳೆ. ಅಲ್ಲಿ ಅನ್ನಪೂರ್ಣವರು ತರಕಾರಿ ಹೆಚ್ಚುತ್ತಾ ಇದ್ರೆ ಏನು ತರಕಾರಿ ಹೆಚ್ಚುತ್ತಾ ಇದೆಯಾ? ನಿನ್ನ ಮನೆ ಥರ ಏನು ಗತ್ಕೆಟ್ಟಿಲ್ಲ, ನಿನ್ನ ಥರ ಏನು ಅಷ್ಟು ಇಷ್ಟು ಅಂತ ಲೆಕ್ಕಾಚಾರ ಹಾಕಿ ತಿನ್ನೋದಿಲ್ಲ. ನಮ್ಮ ಮಾವನ ಮನೇಲಿ ತುಂಬ ಚೆನ್ನಾಗಿ ತಿಂತೀವಿ. ಮೊದಲು ಇರೋದನ್ನೆಲ್ಲ ತೆಗೆದು ಹೆಚ್ಚಾಕು, ಬೇಗ ಬೇಗ ರುಚಿಯಾಗಿ ಅಡುಗೆ ಮಾಡಬೇಕು ಆಯಿತಾ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಇದರಿಂದಾಗಿ ಅಮ್ಮನ ಮನಸ್ಸಿಗೆ ಘಾಸಿ ಆಗುತ್ತೆ. ಏನು ಬೃಂದ, ನಾನು ನಿನ್ನ ಮನೇಲಿ ಕೆಲಸ ಮಾಡ್ತಿದ್ದೀನಿ ಅಂತ ನಿಂಗೆ ಬೇಜಾರು ಆಗ್ತಿಲ್ವಾ, ನೋವಾಗ್ತಿಲ್ವಾ ಅಂದಾಗ ನನಗೆ ಯಾಕೆ ನೋವಾಗಬೇಕಮ್ಮ? ನಿಜ ಹೇಳಬೇಕು ಅಂದರೆ ಈ ಪರಿಸ್ಥಿತಿ ತಂದ್ಕೊಂಡಿರೋದೇ ನೀನು. ನಾನು ಅಷ್ಟೆಲ್ಲ ಬಗೆಯಿಂದ ಹೇಳಿದೆ ಬೇಡಮ್ಮ, ಭಾರ್ಗವಿನ ಕೋರ್ಟಿಗೆ ಕಳ್ಸೋದು ಬೇಡ ಅಂತ. ಆದರೆ ನೀನೇನು ಮಾಡಿದೆ? ನನ್ನ ಮಾತನ್ನು ಕೂಡ ಮೀರಿ ಕೋರ್ಟಿಗೆ ಕಳಿಸ್ದೆ. ಅದಕ್ಕೆ ಅಲ್ವಾ ಇವತ್ತು ನಿನಗೆ ಈ ಪರಿಸ್ಥಿತಿ ಬಂದಿರೋದು, ಈ ಪರಿಸ್ಥಿತಿ ಅನುಭವಿಸ್ತಿರೋದು, ಅನುಭವಿಸು ಅಂತ ಹೇಳ್ತಿದ್ದಾಳೆ ಬೃಂದ. ನಿಜವಾಗ್ಲೂ ಅಮ್ಮನ ಮನಸ್ಸಿಗೆ ಘಾಸಿ ಆಗ್ಬಿಡುತ್ತೆ, ನೋವು ಆಗ್ಬಿಡುತ್ತೆ. ನಿಜವಾಗ್ಲೂ ಇಂಥ ಮಗಳಿಗೆ ಜನ್ಮ ಕೊಟ್ಬಿಟ್ನಲ್ಲ ಅಂತ ಅನಿಸುತ್ತೆ. ತದನಂತರ ಬೇಗ ಬೇಗ ಅಡುಗೆ ಮಾಡಿ ಅಂತ ಬೃಂದ ಹೇಳೋದಕ್ಕೆ ಸರಿ ಆಯಿತು ಮೇಡಮ್, ಅಡುಗೆ ಮಾಡ್ತೀನಿ ಅಂತಲೇ ಹೇಳ್ತಾರೆ ಅನ್ನಪೂರ್ಣ ಅವರು. ತದನಂತರ ಅತ್ತ ಕಡೆ ನಿಜವಾಗ್ಲೂ ಭಾರ್ಗವಿ ತಂದೆ ರವೀಂದ್ರ ಭಟ್ಕಲ್ ಅವರು ಹಳೇದನ್ನೆಲ್ಲ ನೆನಪು ಮಾಡ್ಕೊಬಿಡ್ತಾರೆ. ಒಮ್ಮೆಲೆ ಹಳೇದನ್ನೆಲ್ಲ ನೆನಪು ಮಾಡ್ಕೋತಿದ್ದಾಗೆ ನಾನು ತಪ್ಪು ಮಾಡಿಲ್ಲ ಇವರವನು, ನಾನು ತಪ್ಪು ಮಾಡಿಲ್ಲ, ನಾನು ಲಂಚ ತೊಗೊಂಡಿಲ್ಲ, ನಿಜವಾಗ್ಲೂ ನಾನು ಪ್ರಾಮಾಣಿಕವಾಗಿದ್ದೇನೆ, ನಿಯತ್ತಾಗಿದ್ದೇನೆ, ನಿಜವಾಗ್ಲೂ ಇದನ್ನೆಲ್ಲ ಮಾಡಿದ್ದು ಜಿ.ಪಿ. ಪಾಟೀಲ್ ಅಂತ ಹೇಳಿ ಹೇಳ್ತಿದ್ದಾರೆ, ಕಿರ್ಚಾಡ್ತಿದ್ದಾರೆ. ಅಷ್ಟರಲ್ಲಿ ತಂಗಿ ಬರ್ತಾರೆ, ಕಲ್ಪನಾ ಬಂದಿದ್ದ. ಅಣ್ಣ ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಅಂತಂದರೆ, ಕಲ್ಪನಾ ನನಗೇನು ಮಾಡಿಲ್ಲ, ನಿಜವಾಗ್ಲೂ ನಾನು ನಿರಪರಾಧಿ, ನಾನು ಲಂಚ ತಗೊಂಡಿಲ್ಲ ಅಂತದ್ದು ಗೊತ್ತಿದೆ ಅಣ್ಣ, ದಯವಿಟ್ಟು ಸಮಾಧಾನ ಮಾಡ್ಕೊ ಅಂತ ಸಮಾಧಾನ ಮಾಡ್ತಾರೆ. ನಂತರ ಇಲ್ಲಿ ಕಲ್ಪನಾ ಅವರು ಅನ್ನಪೂರ್ಣ ಅವ್ರಿಗೆ ಕಾಲ್ ಮಾಡ್ತಾರೆ. ಅನ್ನಪೂರ್ಣ ಅವ್ರಿಗೆ ಕಾಲ್ ಮಾಡಿದೆ ಅದು ಅದಕ್ಕೆ ನಿಜ ಹೇಳಬೇಕು ಅಂದರೆ ಇಲ್ಲಿ ಏನೇನೋ ಆಗ್ತದೆ. ಅದಕ್ಕೆ ಓನರ್ ಮಗ ಮನೆಗೆ ಬಂದಿದ್ರು, ಸಂಜೆ ಅಷ್ಟರಲ್ಲಿ ಬಾಡಿಗೆ ಕೇಳ್ತಿದ್ದಾರೆ, ಏನೋ ಕೊಟ್ಬಿಡ್ತೀನಿ ಹಾಗೆ ಹೀಗೆ ಅಂತ ಮೆರೀತಾ ಇದ್ದವರು ಪತ್ತೆನೇ ಇಲ್ಲ ಅಂತ ಅಣ್ಣನ ಬಗ್ಗೆ ಕೂಡ ತುಂಬ ಕೀಳಾಗಿ ಮಾತಾಡಿದರು. ಏನು ಮಾಡ್ತು ಅಂತಲೇ ಗೊತ್ತಾಗ್ತಿಲ್ಲ ಅಂದಾಗ ಹುಷಾರಿಲ್ದಿರೋ ಬಗ್ಗೆ ಯಾರಾದರೂ ಈ ರೀತಿ ಮಾತಾಡ್ತಾರಾ? ಏನು ಮಾಡಲಿ ನಾನು, ಒಂದು 2 ದಿನ ಟೈಮ್ ಸಿಕ್ಕಿದ್ರೆ ಆಗ್ತಿತ್ತು ಅಂತ ಅನ್ನಪೂರ್ಣ ಅವ್ರು ಹೇಳಿದಾಗ, ಇಲ್ಲ ಅದಕ್ಕೆ ಇವತ್ತು ಸಂಜೆನೇ ಕೊಡಬೇಕು, ಇಲ್ಲಾಂದರೆ ಖಾಲಿ ಮಾಡಿ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದಾಗ, ಸರಿ ಆಯಿತು ಬಿಡು ಕಲ್ಪನಾ, ನಾನೇನು ಅರೇಂಜ್ ಮಾಡ್ತೀನಿ ಅಂತ ಹೇಳ್ತಾರೆ. ಅಲ್ಲಿ ಬೃಂದ ಇರ್ತಾಳೆ, ಇದನ್ನ ಎಲ್ಲವನ್ನೂ ಕೂಡ ಕೇಳಿಸ್ಕೊತಾಳೆ. ಕೇಳಿಸ್ಕೊಂಡಿದ್ದೆ ಖಂಡಿತವಾಗ್ಲೂ ಈ ವಿಷಯನ ಇಟ್ಕೊಂಡು ಇವರನ್ನು ಲಾಕ್ ಮಾಡ್ಕೋಬೇಕು, ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೋಗಬಾರ್ದು ಇವರು, ಆ ರೀತಿ ಇವರನ್ನು ಲಾಕ್ ಮಾಡಬೇಕು ಅಂತ ಹೇಳಿ ಬೃಂದ ಹೇಳ್ತಿದ್ದಾಳೆ, ಅನ್ಕೋತಾಳೆ. ಜೊತೆಗೆ ಅಮ್ಮನ ಹತ್ರ ಕೂಡ ಬಂದಿದ್ದೆ, ಏನಮ್ಮ ಬಾಡಿಗೆ ಕಟ್ಟಬೇಕಾ, ಯೋಚನೆ ಆಗ್ತದೆಯಾ? ಖಂಡಿತವಾಗ್ಲೂ ಕೂಡ ಏನು ಯೋಚನೆ ಮಾಡಬೇಡ ಆಯಿತಾ, ನಮ್ಮ ಅತ್ತೆಗೆ ಹೇಳಿ ನಿನಗೆ ದುಡ್ಡು ಇಸ್ಕೊಡ್ತೀನಿ ಅಡ್ವಾನ್ಸ್ ಅಂತ ಅಂದಾಗ, ಬೇಡಮ್ಮ ಬೇಡ, ನೀನು ಯಾವ ಟೈಮಲ್ಲಿ ಹೇಗೆ ನುಡ್ಚ್ಕೋತೀಯೋ ಗೊತ್ತಾಗೋದಿಲ್ಲ, ಬೇಡ ನಮ್ಗೆ ಅದೇನೂ ಕೂಡ ಬೇಕಾಗಿಲ್ಲ ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ, ಈ ಒಂದು ಕೆಲಸ ಕೊಡ್ಸಿದ್ದು ಯಾಕೆ ಹೇಳು, ನಮ್ಮ ಮಾವನ ಹತ್ರ ಹೇಳಿ ನಿಂಗೆ ಸ್ವಲ್ಪ ಸಹಾಯ ಆಗಲಿ ಅಂತ, ಈಗಲೂ ಕೂಡ ನಿನಗೆ ಹೆಲ್ಪ್ ಆಗಲಿ ಅಂತಲೇ ನನ್ನ ಅತ್ತೆ ಹತ್ರ ಹೋಗಿ ಅಡ್ವಾನ್ಸ್ ಕೊಡಿ ಅಂತ ಹೇಳೋದು. ನೀನೇನು ಸುಮ್ಮನೆ ಏನೋ ತೊಗೋತಾ ಇಲ್ಲ, ನೀನು ಮಾಡ್ತಿರೋ ಕೆಲಸಕ್ಕೆ ಅಡ್ವಾನ್ಸ್ ಅಂತ ದುಡ್ಡಿಸ್ಕೋತಿದ್ಯಾ ಅಷ್ಟೇ, ಲಂಚ ಏನಾದರೂ ತೊಗೋತಿದ್ಯಾ ಅಂತ ಹೇಳ್ತಾರೆ. ಫೈನಲಿ ಪರಿಸ್ಥಿತಿ ಹದಗೆಟ್ಟಿರೋದ್ರಿಂದ ಅಮ್ಮ ಕೂಡ ಒಪ್ಕೊಳ್ಳೋ ಚಾನ್ಸಸ್ ಇದೆ. ಬೃಂದ ಕೂಡ 15,000 ಕೊಟ್ಟು ಅಮ್ಮನ ಲಾಕ್ ಮಾಡೋ ಚಾನ್ಸಸ್ ಕೂಡ ಇದೆ. ಆತ ಕಡೆ ಭಾರ್ಗವಿ ಮನೆಗೆ ಇನ್ನೂ ಕೂಡ ಬಂದಿಲ್ಲ. ಅಷ್ಟರಲ್ಲಿ ಅನ್ನಪೂರ್ಣ ಮನೆಗೆ ಬರ್ತಾರೆ. ಭಾರ್ಗವಿ ಬಂದಿಲ್ವಾ ಅಂತ ಕೇಳಿದಾಗ, ಇಲ್ಲ ಅದಕ್ಕೆ ಅರ್ಜುನ್ ಜೊತೆ ಹೊರಗಡೆ ಹೋಗಿದ್ಲು ಅಂದಾಗ, ಹೌದಾ ಸತ್ಯ, ಅವಳು ಬರೋಷ್ಟರಲ್ಲಿ ನಾನು ಬಂದ್ಬಿಟ್ಟೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಭಾರ್ಗವಿ ಬರ್ತಾಳೆ. ಏನಮ್ಮ ಮಾತಾಡ್ತಿದ್ದೆ ನೀನು, ನಾನು ಬರೋಷ್ಟರಲ್ಲಿ ಬಂದೆ ಅಂದರೆ ಎಲ್ಲಿ ಹೋಗಿದ್ದೆ ನೀನು ಅಂತ ಪ್ರಶ್ನೆ ಮಾಡಿದಾಗ, ಎಲ್ಲೂ ಹೋಗಿಲ್ವೇ ಭಾರ್ಗವಿ ಅಂತ ಹೇಳ್ತಿದ್ದಾರೆ. ಇಲ್ಲ ಅಮ್ಮ, ನೀನೇನು ಸತ್ಯ ಮುಚ್ಚಿಡ್ತಿದ್ಯಾ ಅಂತ ಅನ್ಕೋತಾ ಇದೆಯಾ, ನಿಜ ಹೇಳು, ಎಲ್ಲಿಗೆ ಹೋಗಿದ್ದೆ, ಏನು ಮಾಡ್ತಿದ್ಯಾ, ನನಗೆ ಗೊತ್ತಾಗ್ತಾರೆ ಅವ್ರಿಗೆ ಏನಾದ್ರು ಮಾಡ್ತಿದ್ಯಾ ಅಂತಿದ್ರೆ, ಅಮ್ಮ ಸೈಲೆಂಟ್ ಆಗಿದ್ದಾರೆ ನೋಡಮ್ಮ, ನೀನೇ ಹೇಳಿದ್ರೆ ಸರಿ, ಇಲ್ಲ ಅಂದರೆ ನನ್ನನ್ನು ಹುಡ್ಕೋ ಪ್ರಯತ್ನಕ್ಕೆ ಮುಂದೆ ಮಾಡಬೇಡ ಅಂತ ಕೂಡ ಹೇಳ್ಕೊಂಡ್ರು ಕೂಡ ಇಲ್ಲಿ ಭಾರ್ಗವಿಗೆ ಸತ್ಯ ಹೇಳೋಕೆ ಮುಂದಾಗೋದಿಲ್ಲ ಇಲ್ಲಿ ಅನ್ನಪೂರ್ಣ ಅವರು. ಇಲ್ಲ ನಾನು ಎಲ್ಲೂ ಹೋಗಿಲ್ವ, ಹಾಗೆ ಹೊರಗಡೆ ಹೋಗಿದ್ದೆ ಅಷ್ಟೇ, ಹಾಗೆ ಹೀಗೆ ಅಂತ ಹೇಳ್ಬಿಡ್ತಾರೆ. ಬಟ್ ಭಾರ್ಗವಿಗೆ ಅನುಮಾನ ಇದೆ. ತದನಂತರ ಬೆಳಗ್ಗೆ ಆಗ್ತಿದ್ದಾಗೇ ಮತ್ತೆ ಇಲ್ಲಿ ಜೆ.ಪಿ. ಪಾಟೀಲ್ ಮನೆಗೆ ಭಾರ್ಗವಿ ಅಮ್ಮ ಅನ್ನಪೂರ್ಣ ಕೆಲ್ಸಕ್ಕೆ ಹೋಗಿದ್ದಾರೆ. ಕೆಲ್ಸಕ್ಕೆ ಹೋಗ್ತಿದ್ದಾಗೆ ಅಲ್ಲಿ ಕಾಫಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಅರ್ಜುನ್ಗೆ ರುದ್ರ ಅವರು ತೊಗೊಂಡೋಗಿ ಕಾಫಿ ಕೊಡ್ತಿದ್ದಾಗೆ ಕಾಫಿ ಕೊಡ್ತಿದ್ದೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಹದವಾಗಿದೆ, ಬ್ಯಾಲೆನ್ಸ್ಡ್ ಆಗಿದೆ, ನಿಜವಾಗ್ಲೂ ಕಾಫಿ ಅಂತೂ ಹೈ ಫಸ್ಟ್ ಕ್ಲಾಸ್ ಆಗಿದೆ, ರುಚಿಯಾಗಿದೆ ಅಂತ ಹೇಳ್ತಾರೆ. ಯಾರು ಮಾಡಿದ್ದು ಅಂತ ಹೇಳ್ತಿದ್ದಾಗ ಈ ಕಡೆ ಸಾಕ್ಷಿ ಅವರು ಕೂಡ ಕಾಫಿ ಕುಡಿತಿರ್ತಾರೆ. ಬೇಕು ಅಂತಾನೆ ತಾನು ಕುಡಿತಿರೋ ಕಾಫಿನ ಕೆಳಗಡೆ ಚೆಲ್ತಾರೆ. ಅಲ್ಲೇ ಇದ್ದಂಥ ಅನ್ನಪೂರ್ಣಗೆ ಸ್ವಲ್ಪ ಇಲ್ಲಿ ಕಾಫಿ ಚೆಲ್ಲಿದೆ, ಕ್ಲೀನ್ ಮಾಡಿಬಿಡು ಅಂತ ಹೇಳಿದಾಗ, ಈಗ ತಾನೇ ಕ್ಲೀನ್ ಮಾಡಿದ್ದೆ ಮೇಡಮ್ ಅಂದಾಗ, ಹಾಗಿದ್ರೆ ನಾನು ಬೇಕು ಬೇಕು ಅಂತ ಮಾಡಿದ್ನ, ಸುಮ್ಮನೆ ಕ್ಲೀನ್ ಮಾಡು ಅಂತ ಹೇಳ್ಬಿಡ್ತಾರೆ. ಇಲ್ಲಿ ಅರ್ಜುನ್ ಮುಂದೆನೇ ಭಾರ್ಗವಿ ಅಮ್ಮ ಕ್ಲೀನ್ ಮಾಡ್ತಿದ್ದಾರೆ. ಬಟ್ ಹಿಂಬದಿಯಿಂದ ಅರ್ಜುನ್ ನೋಡ್ತಿದ್ದಾರೆ. ತದನಂತರ ಶಕ್ತಿ ಪ್ರಸಾದ ಮಗಳು ವಂದನಾ ಎಲ್ಲರೂ ಕೂಡ ಬರ್ತಾರೆ. ಜಿ.ಪಿ. ಪಾಟೀಲ್, ಶಕ್ತಿ ಪ್ರಸಾದ್, ವಂದನಾ ಎಲ್ರಿಗೂ ಕೂಡ ಜ್ಯೂಸ್ ತಂದು ಕೊಡ್ತಾರೆ. ಇಲ್ಲಿ ಶಕ್ತಿ ಪ್ರಸಾದ್ ಮತ್ತು ಜಿ.ಪಿ. ಪಾಟೀಲ್ ಇಬ್ಬರು ಕೂಡ ಸೇರಿಕೊಂಡು ರವೀಂದ್ರ ಭಟ್ಕಳ್ ಅವರ ಹೆಂಡತಿಗೆ ತುಂಬ ಅಂದರೆ ತುಂಬ ಅವಮಾನ ಮಾಡ್ತಿದ್ದಾರೆ, ಸೀಟ್ ತೀರಿಸ್ಕೊತಿದ್ದಾರೆ. ರವೀಂದ್ರ ಅವರ ಮೇಲಿರೋ ಸಿಟ್ಟನ್ನ ಅನ್ನಪೂರ್ಣ ಅವ್ರ ಮೇಲೆ ತೀರಿಸ್ಕೊತಿದ್ದಾರೆ. ಇದರ ನಡುವೆ ವಂದನ ಏನೂ ಕಡಿಮೆ ಇಲ್ಲ, ಜ್ಯೂಸನ್ನು ಕಾಲತ್ರ ಚೆಲ್ಕೊಂಡಿದ್ದೆ, ಇದನ್ನ ಬಂದು ಕ್ಲೀನ್ ಮಾಡು ಅಂತಿದ್ದಾರೆ. ಕ್ಲೀನ್ ಮಾಡ್ತಾರೆ ಬಿಡು ವಂದನ, ನೀನು ಯಾಕೆ ಯೋಚನೆ ಮಾಡ್ತೀಯ ಅಂತ ಜಿ.ಪಿ. ಪಾಟೀಲ್ ಶಕ್ತಿ ಪ್ರಸಾದ್ ಹೇಳ್ತಿದ್ದಾಗೆ ಇಲ್ಲಿ ಭಾರ್ಗವಿ ಅಮ್ಮ ಶೂಸನ್ನು ಮುಟ್ಟಿ ಕ್ಲೀನ್ ಮಾಡೋಕೆ ಅಂತ ಮುಂದಾಗಬೇಕು. ಅಷ್ಟರಲ್ಲಿ ಭಾರ್ಗವಿ ಬಂದಿದ್ದೆ ತನ್ನ ಅಮ್ಮನ್ನ ಎಳ್ಕೊಂಡು ಹೋಗ್ತಿದ್ದಾಳೆ. ಇದರ ನಡುವೆ ಎಲ್ಲ ಕೇಳ್ಕೊಂಡು ಹೋಗ್ತಿದ್ಯಾ, ಆ ರೀತಿ ಕರ್ಕೊಂಡು ಹೋಗೋಂಗಿಲ್ಲ ಅಂತ ಬೃಂದ ಹೇಳಿದ ತಕ್ಷಣ ಬೃಂದ ಕೆನೆಗೂ ಕೂಡ ಬಾರಿಸ್ತಾಳೆ. ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ಜುಡಾಯಿಸಿದ್ದೆ ಜಿ.ಪಿ. ಪಾಟೀಲ್, ಶಕ್ತಿ ಪ್ರಸಾದ್ ಎಲ್ರಿಗೂ ಕೂಡ ಮುಟ್ಟು ನೋಡ್ಕೊಳ್ಳೋ ಹಾಗೆ ಮಾಡಿ ತನ್ನ ಅಮ್ಮನ ಕರ್ಕೊಂಡು ಬಿರುಗಾಳಿ ರೀತಿ ಹೊರಟೆ ಬಿಡ್ತಾಳೆ. ಇಲ್ಲಿ ಜಿ.ಪಿ. ಪಾಟೀಲ್, ಶಕ್ತಿ ಪ್ರಸಾದ್ ಎಲ್ಲರಿಗೂ ಕೂಡ ಚಿತ್ರ ಚಿತ್ರಗೊಳಿಸ್ತಾಳೆ ಅಂತಲೇ ಹೇಳ್ಬೋದು ಎಲ್ಲರನ್ನ ಕೂಡ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.